ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಸುಗಂಧರಾಜ ಗಿಡ ಹಾಕಿದ್ದೋ, ಅದು ಹೂವನೇ ಬಿಟ್ಟಿರಲಿಲ್ಲ ತುಂಬ ದಿವಸದಿಂದ. ಇವಾಗ ಮೊಗ್ಗು ಹೊಡೆದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇವಾಗ ಮೊಗ್ಗು ಬಂದಿದೆ. ಮತ್ತು ಮನಿ ಪ್ಲ್ಯಾಂಟ್ ಗಿಡ ನಮ್ಮದು ಚಿಕ್ಕ ಪಾಟಲ್ಲಿ ಹಾಕ್ಕೊಂಡಿದ್ದೆ, ನಾನೇ ರೆಡಿ ಮಾಡಿದ್ದೆ ಪಾಟು. ಅದು ಎಷ್ಟು ಉದ್ದ ಹೋಗಿದೆ ಗೊತ್ತಾ? ಅಲ್ಲಿ ನೋಡಿ, ತುಂಬ ಉದ್ದಕ್ಕೆ ಹೋಗಿದೆ. ಅದರ ಒಳಗಡೆ ಒಂದು ಗೂಡಿದೆ, ಯಾವುದೋ ಪಕ್ಷಿ ಗೂಡು ಕಟ್ಕೊಂಡಿದೆ, ಚಿಕ್ಕ ಪುಟಾಣಿ ಪಕ್ಷಿ. ನೋಡಿ ಎಷ್ಟು ಚೆನ್ನಾಗಿ ಕಟ್ಕೊಂಡಿದೆ ನೋಡಿ, ಬರೀ ಹತ್ತಿಲ್ಲ ಕಟ್ಕೊಂಡಿದೆ. ಮೊಟ್ಟೆ ಇರಬೇಕೇನು ನೋಡೋಣ. ಹ್ಞೂ ಐತೆ, ಎರಡು ಮೊಟ್ಟೆನೂ ಇದೆ ನೋಡಿ. ಚಿಕ್ಕ ಪುಟಾಣಿ ಗಿಡ ಮೊಟ್ಟೆನೂ ಇಟ್ಕೊಬಿಟ್ಟೈತೆ. ಆ ಮೊಟ್ಟೆನೂ ಇಕ್ಕಿದೆ ನೋಡಿ, ಚಿಕ್ಕ ಪುಟಾಣಿದದು ಪಕ್ಷಿ. ನೋಡಿ, ಎರಡು ಮೊಟ್ಟೆ ಇದೆ ನೋಡಿ. ಮನಿ ಪ್ಲಾಂಟ್ ಗಿಡ, ಮನಿ ಪ್ಲಾಂಟ್ ಗಿಡ ಒಂದು ಸುತ್ತು ಬಂದಿದೆ ತುಂಬ ಉದ್ದಕ್ಕೆ ನೋಡಿ. ತೋರಿಸ್ತಾ ಹೋಗ್ತೀನಿ ರೀ ಎಷ್ಟು ಉದ್ದ ಬಂದಿದೆ ಅಂತ. ನೋಡಿ ಎಷ್ಟು ಉದ್ದ ಇದೆ ನೋಡಿ, ಒಂದು ರೌಂಡ್ ಬಂದ್ಬಿಟ್ಟಿದೆ ನೋಡಿ, ಒಂದು ರೌಂಡೇ ಬಂದ್ಬಿಟ್ಟಿದೆ ನೋಡಿ. ಒಂದು ರೌಂಡ್ ಬಂದು ಚಿಕ್ಕ ಮಡಕೆ ವೇಸ್ಟಾಗಿ ಬಿಸಾಕಿರ್ತಾರಲ್ಲ ಮಡಕೆ, ಆ ಮಡಕೆನ ಬಿಸಾಕಬೇಡಿ, ಈ ಥರ ಪಾಟ್ ಮಾಡ್ಕೊಳ್ಳಿ.